ನಮಸ್ಕಾರ ಎಲ್ಲರಿಗೂ. ಸೊ ಅಮೇರಿಕಾದಲ್ಲಿ ಪ್ರತಿಯೊಬ್ಬರ ಹತ್ರನೂ ಕಾರ್ ಇರುತ್ತೆ. ಸೊ ಒಂದೊಂದು ಮನೇಲಂತೂ ಒಂದೊಂದು ಸರಿ ಎರಡೆರಡು ಮೂರು ಮೂರು ಕಾರ್ ಇಟ್ಕೊಂಡಿರ್ತಾರೆ. ಮತ್ತು ಅಮೇರಿಕಾದಲ್ಲಿ ಕಾರ್ಗಳ tirepuncture ಆಗೋದು ತುಂಬ ರೇರು. ಬಟ್ ಪಂಚರ್ ಏನಾದರೂ ಆಯ್ತಂದರೆ ಫುಲ್ಲು ಲೂಟಿ ಮಾಡಾಕ್ಬಿಡ್ತಾರೆ, ಅಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದು. ಸೊ ನನ್ನ ಕಾರು ಕೂಡ ಇವತ್ತು ಪಂಚರ್ ಆಗಿದೆ. ಸೊ ಸರಿಯಾಗಿ ಡ್ಯಾಮೇಜ್ ಆಗಿದೆ. ಅಂದರೆ ಒಂದು ಇಷ್ಟು ಉದ್ದ ದೊಡ್ಡ ಸ್ಕ್ರೂ ಇದೆ ಅದ್ರೊಳಗಡೆ. ಸೊ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಈ ಕಾರ್ಗೆ ನಾನೇ ಪಂಚರ್ ಹಾಕೊಂಡು ಎಷ್ಟು ಖರ್ಚಾಗುತ್ತೆ, ಬಟ್ ಹೊರಗಡೆ ಹಾಕ್ಸಿದ್ರೆ ಎಷ್ಟು ಖರ್ಚಾಗ್ತಾಯಿತ್ತು, ಸೊ ನಿಮ್ಗೆಲ್ಲನೂ ಡೀಟೇಲ್ಸ್ ಆಗಿ ಹೇಳ್ತೀನಿ ಬನ್ನಿ. ಅಂದಾಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಆಲ್ಮೋಸ್ಟ್ ಒಂದು ದೊಡ್ಡ ಸ್ಕ್ರೂ ಇದು. ಅದನ್ನ ಕೈಯಲ್ಲಿಂದ ಅಂತೂ ತೆಗಿಯೋಕ್ಕಾಗಲ್ಲ. ಇದೇನಾದರೂ ತೆಗೆದ್ರೆ ಫುಲ್ಲು ಟೈರನ್ನೇ ಹೋಗ್ಬಿಡುತ್ತೆ. ಸೊ ನಾನು ಈ ಟೈರ್ನ ಆಲ್ಮೋಸ್ಟ್ ಒಂದು ಎರಡು ಮೂರು ತಿಂಗಳಾದ್ಮೇಲೆ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಈ ದೊಡ್ಡ ಸ್ಕ್ರೂ ಹೋಗಿರೋದ್ರಿಂದ ಚೇಂಜ್ ಮಾಡೋಕ್ಕಾಗಲ್ಲ. ಅಂದರೆ ಫಸ್ಟಿಗೆ ನಾನೇ ಪಂಚರ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಅದೇನಾದರೂ ವರ್ಕೌಟ್ ಆಗಿಲ್ಲ ಅಂತಂದರೆ ಬೇರೆ ಟೈರ್ ಚೇಂಜ್ ಮಾಡಲೇಬೇಕು. ನೋಡೋಣ ಏನಾಗುತ್ತೆ. ಸೊ ಇಲ್ಲಿ ನಮ್ಮ ಮನೆ ಹತ್ರ ವಾಲ್ಮಾರ್ಟ್ ಅಂತ ಇದೆ, ಅಲ್ಲಿ ಪಂಚರ್ ಕಿಟ್ ಸಿಗುತ್ತೆ. ಏನೊಂದು ಮೂರು ನಾಲ್ಕು ಡಾಲರ್ ಆಗ್ಬೋದು. ಸೊ ಇವಾಗ ಹೋಗಿ ತೊಗೊಂಬರೋಣ. ಸೊ ತಂದು ಅದು ಯಾವ ಥರ ವರ್ಕೌಟ್ ಆಗುತ್ತೆ ನೋಡೋಣ, ಬನ್ನಿ ಹೋಗೋಣ.
ಹಾಗಾಗಿ ವಾಲ್ಮಾರ್ಟ್ ನಮ್ಮ ಮನೆಯಿಂದ ಟೂ ಮಿನಿಟ್ ಅಷ್ಟೆ. ಅದರಲ್ಲಂತೂ ಸಿಗದೇ ಇರೋ ವಸ್ತುಗಳೇ ಇಲ್ಲ. ಅದು ಎಷ್ಟು ದೊಡ್ಡದು ಅಂತಂದರೆ ನಮ್ಮ ಕಡೆ ಬಿಗ್ ಬಜಾರ್ ಇರುತ್ತಲ್ಲ, ಅದ್ರ ಹತ್ತರಷ್ಟು ದೊಡ್ಡದಿರುತ್ತೆ. ನಾವು ಏನೇ ಒಂದು ಚಿಕ್ಕ ಐಟಮ್ ತೊಗೊಬರ್ಬೇಕು ಅಂದ್ರೂ ಕೂಡ ಕಾರ್ ತೊಗೊಂಡು ಅಲ್ಲಿ ಓಡೋಗ್ಬೇಕು. ಸೊ ನಮ್ಮ ಮನೆಯಿಂದ ಜಸ್ಟು ಎರಡು ರೋಡ್ ಕ್ರಾಸ್ ಮಾಡಿದ್ರೆ ಪಕ್ಕದಲ್ಲೇ ಇರೋದು ನೋಡಿ. ಈ road speed limit just twenty five miles per hour ಅಷ್ಟೇ. ಅದಕ್ಕಿಂತ ಜಾಸ್ತಿ ಹೋದ್ನ ಅಲ್ಲಿ ನೋಡಿ ಯಾರಿದ್ದಾರೆ.
ಸೊ ಅಂದಾಗೆ ಅಲ್ಲಿಂದ ಮಾವನಿಂದ ಎಸ್ಕೇಪ್ ಆಗಿ ಹಾಗೆ ಮುಂದೆ ಬಂದೆ. ಸೊ ಇಲ್ಲಿ ಲೆಫ್ಟ್ ಸೈಡಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ವಾಲ್ಮಾರ್ಟ್ ಬಿಲ್ಡಿಂಗೇ. ಅಂದಾಗೆ ಇಲ್ಲಿ ನೋಡಿ ರೈಟ್ ಸೈಡಲ್ಲಿ ಒಂದು ಸ್ಟಾಪ್ ಸಿಗ್ನಲ್ ಇದೆಯಲ್ಲ, ಅಲ್ಲಿ ನಿಲ್ಲಿಸಲೇಬೇಕು. ಸೊ ನಿಲ್ಲಿಸದೆ ಏನಾದರೂ ಹಂಗೆ ಬಂದರೆ ಪುನಃ ಪೊಲೀಸ್ ಏನಾದರೂ ನೋಡಿದ್ರೆ ಒಂದು ನೂರರಿಂದ ನೂರೈವತ್ತು ಡಾಲರ್ ದಂಡ ಗ್ಯಾರಂಟಿ.
ದೊಡ್ಡದು ಅಂತ ಅಂದರೆ
ಅದಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೊಂದು ದೊಡ್ಡ ಬಿಲ್ಡಿಂಗ್ನೇ ವಾಲ್ಮಾರ್ಟ್. ಇದು ಎಷ್ಟು ಸಿಕ್ಕಾಪಟ್ಟೆ ದೊಡ್ಡದು ಅಂತ ಅಂದರೆ, ನಮ್ಮ ಇಂಡಿಯಾದಲ್ಲಿ ಬಿಗ್ ಬಜಾರ್ ಇತ್ತು ನೋಡಿ, ಅದರ ಆಲ್ಮೋಸ್ಟ್ ಒಂದು ಹತ್ತರಷ್ಟು ದೊಡ್ಡದು ಇದು. ಬಿಗ್ ಬಜಾರ್ಗಿಂತ ಒಂದು ಹತ್ತರ ಹತ್ತರಷ್ಟು ದೊಡ್ಡದು. ಸೊ ಇವಾಗ ಒಳಗಡೆ ಹೋಗೋಣ.
ಸೊ ಅಂದಾಗಿ ವಾಲ್ಮಾರ್ಟ್ ಸ್ಪೆಷಾಲಿಟಿ ಏನಂದರೆ, ಅಮೇರಿಕಾದಲ್ಲಿ ಎಷ್ಟು ವಾಲ್ಮಾರ್ಟ್ಗಳಿದೆ ಎಲ್ಲ ವಾಲ್ಮಾರ್ಟ್ಗಳ ಸ್ಟ್ರಕ್ಚರ್ಗಳು ಒಂದೇ ಥರ ಇರುತ್ತೆ. ಅಂದರೆ ನೀವು ಜಸ್ಟ್ ಎಂಟ್ರಾದ್ರಲ್ವ, ಎಂಟ್ರಾದ ತಕ್ಷಣ ಲೆಫ್ಟ್ ಸೈಡಲ್ಲಿ ತರಕಾರಿ, ಮತ್ತು ನೋಡಿ ಇಲ್ಲಿ ನೋಡ್ತಾ ಇದ್ರಲ್ಲ ರೈಟ್ ಸೈಡಲ್ಲಿ ಸ್ವಲ್ಪ ಮುಂದೆ ಬಟ್ಟೆಗಳಿದೆಲ್ಲ. ಇಲ್ಲಿಂದ ಆಲ್ಮೋಸ್ಟ್ ಇಲ್ಲಿವರೆಗೂ ಬಟ್ಟೆಗಳು, ವಾಚ್ಗಳು ಇದೇ ಥರ ಇರುತ್ತೆ. ಮತ್ತು ಇದು ಎಷ್ಟು ದೊಡ್ಡದು ಇದು ಬಿಲ್ಡಿಂಗ್ ಅಂತಂದರೆ, ಒಂದು ಮೂಲೆಯಿಂದ ಇನ್ನೊಂದು ಮೂಲೆಗೆ ನಡ್ಕೊಂಡು ಹೋಗೋದಕ್ಕೆ ನಿಮ್ಗೆ ಅಟ್ಲೀಸ್ಟ್ ಎರಡರಿಂದ ಮೂರು ನಿಮಿಷ ಬೇಕು.
ಸೊ flattire kit ಎಲ್ಲಿದೆ? ಇಲ್ಲ. ಸೊ ಇದೆಲ್ಲ ಬಂದು ಕ್ಲೀನಿಂಗ್ ಐಟಮ್ಸ್ಗಳು, ಇದೆಲ್ಲ ವಾಷಿಂಗ್ ಐಟಮ್ಸು. ಎಲ್ಲಿದೆ ಎಲ್ಲಿದೆ flat tyre kit? Okay, so ಇದೆಲ್ಲ ಪ್ರೀಮಿಯಂ ಕಾರ್ ಕೇರ್ ಅಂತ. ಇದೆಲ್ಲ ವಾಷರ್ ಲಿಕ್ವಿಡ್ಗಳು. ಎಲ್ಲಿದೆಯಪ್ಪ? ಹ್ಞೂ, ಇಲ್ಲೆಲ್ಲೂ ಇಲ್ಲ. ಸೊ ಇದೆಲ್ಲ ಎಂಜಿನ್ ಆಯಿಲ್ಗಳು. ಈ ಕಡೆ ಇದೆಯಾ? ಓಕೆ, ಸೊ ಇದೆಲ್ಲ ಫ್ಯೂಯಲ್ ಸಿಸ್ಟಮ್, ಫ್ಯೂಯಲ್ ರಿಪೇರ್ ಸಿಸ್ಟಮ್ಗಳು. ಇಲ್ಲೆಲ್ಲೂ ಇಲ್ಲ. ಸೊ ಇಲ್ಲೆಲ್ಲಾದರೂ ಇದೆಯಾ? ಹಾಂ, ಇಲ್ಲಿದೆ ನೋಡಿ. ಇದೆಲ್ಲ carpuncture ಹಾಕೋ ಐಟಮ್ಗಳು ಮತ್ತು ಪವರ್ ಇನ್ವರ್ಟರ್ಸು ಇಲ್ಲಿದೆ ನೋಡಿ. ನಮಗೆ ಬೇಕಾದ್ದು ನೋಡಿ, ಒಂದೊಂದಕ್ಕೆ ಇಷ್ಟಿಷ್ಟು ಡಾಲರ್. ಇಲ್ಲಿ ಕಾಣಿಸ್ತಾ ಇರೋದು ಬರೀ ಐದು ಡಾಲರು. ಅದು ಬಂದು ಬರೀ ರಿಪೇರ್ ಪ್ಲಗ್ ಅಂತ. ಸೊ ಚುಚ್ಚೋದಕ್ಕೆ <laughs> ಏನು ಕೊಡಲ್ಲ. ಇದು ಬಂದು ಎಂಟೂವರೆ ಡಾಲರು. ಓಕೆ, ಸೊ ಇದರಲ್ಲಿ ಫುಲ್ ಎಲ್ಲ ಸೆಟ್ ಇದೆ. ಇದು ಬಂದು ಬರೀ ಮೂರು ಡಾಲರ್ ಇದು. ಇದು ಅದೇನು ಬೇಕಾಗಿಲ್ಲ. ಸೊ ನನಗೆ ಆ್ಯಕ್ಚುಲಿ ಬೇಕಾಗಿರೋದೇನಪ್ಪ ಅಂತಂದರೆ ಇದು ಇಷ್ಟು ಸಾಕು ಅನ್ಸುತ್ತೆ, ಯಾಕೆಂದರೆ ಒಂದೇ ಪಂಚರ್ ಆಗಿರೋದು ಮತ್ತು ಮೂರು ಪ್ಲಗ್ ಇದೆ. ಸೊ ಒಂದ್ಸರಿ ಚುಚ್ಚಿ ಪ್ಲಗ್ನ ಒಳಗಡೆ ಸೇರಿಸಿ ಹಾಕಿದ್ರೆ ಮುಗೀತು. ಸೊ ಇವಾಗ ಇದೊಂದು ತಗೊಳ್ಳೋಣ, ಇದೊಂದು ತೊಗೊಂಡೆ ಇವಾಗ. ಇದಕ್ಕೆ ಜಸ್ಟು ಮೂರು ಡಾಲರ್ ಅಷ್ಟೆ. ಸೊ ಟ್ಯಾಕ್ಸನ್ನು ಸೇರಿ ಒಂದು ತ್ರೀ ಡಾಲರ್ ಆಗುತ್ತೆ. ಸೊ ಇದರಿಂದ ಯಾವ ಥರ ಪಂಚರ್ ಆಗ್ತಾನೆ ಬನ್ನಿ ನೋಡೋಣ, ಹೋಗೋಣ ಈಗ ಮನೆಗೆ.
ಮತ್ತು ಈ ನಮ್ಮ ವಾಲ್ಮಾರ್ಟ್ನ ವಿಶೇಷತೆ ಇನ್ನೊಂದೇನು ಗೊತ್ತಾ, ಚಳಿಗಾಲದಲ್ಲಿ ಸಿಕ್ಕಾಪಟ್ಟೆ ಚಳಿ ಇರುತ್ತೆ ಹೊರಗಡೆ. ಸೊ ಹೊರಗಡೆ ಯಾರು ಕೂಡ ವಾಕಿಂಗ್ ಹೋಗೋಕ್ಕಾಗಲ್ಲ, ಬಟ್ ನಾವು ತಿಂದದ್ದು ಅರಗಿಸ್ಬೇಕಲ್ವ, ಸೊ ವಾಕ್ ಮಾಡಲೇಬೇಕು. ಅದಕ್ಕೆ ನಾನು ಅಂಬಿಕಾ ಏನು ಮಾಡ್ತೀವಿ, ಚಳಿಗಾಲದಲ್ಲಿ ಅಟ್ಲೀಸ್ಟ್ ವಾರದಲ್ಲಿ ಒಂದು ಎರಡು ಸರಿ ಇಲ್ಲಿಗೆ ಬಂದು ಆರಾಮ್ಸೆ ಆಲ್ಮೋಸ್ಟ್ ಒಂದು ಐದರಿಂದ ಹತ್ತು ಸಾವಿರ ಸ್ಟೆಪ್ಸ್ನ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ತೀವಿ.
ಬನ್ನಿ ಇವಾಗ ಪಂಚರ್ ಹಾಕೇ ಬೇಡ ಇವತ್ತು. ನನ್ನ ಮಗ ಸೀಸರ್ ಕೊಡು ಅಂತ ಅಂದರೆ ಇವಾಗ ನಮ್ಗೆ ಬೇಕಾಗಿರೋದೆಲ್ಲ ಸಿಕ್ತು. ಸೊ ಇದೊಂದು ಕಟಿಂಗ್ ಪ್ಲೇಯರ್ ಮೊಳೆ ತೆಗಿಯೋದಕ್ಕೆ ಇದು, ಮತ್ತು ಇದೊಂದು ಸ್ಕ್ರೂ ಇದು ಒಳಗಡೆ ಹಾಕಿ ಎಳ್ಕೋಬೇಕು. ಇದು ಆ ಪಂಚರ್ ಹೋಲ್ನ ಇನ್ನು ಸ್ವಲ್ಪ ದೊಡ್ಡದು ಮಾಡೋದಕ್ಕೆ ಇದು. ಸೊ ಮೊದಲು ಏನು ಮಾಡಬೇಕು ಅಂತ ಅಂದರೆ ಫುಲ್ಲು ಟೈರ್ಗೆ ಏರ್ ಇದೆಯಾ ನೋಡ್ಕೋಬೇಕು. ಇದು ಫುಲ್ ಟೈರ್ ಏರ್ ಇದೆ. ಸೊ ಇವಾಗ ಇದನ್ನು ತೆಗಿಬೇಕು. ಸೊ ನನಗೆ ಗೊತ್ತು ಇದು ಟೈರು ಒಂಥರ ಈ ಎಡ್ಜಲ್ ಆಗಿದೆ ಪಂಚರು. ಸೊ ಮೊದಲು ಮೊಳೆ ತೆಗಿಯೋಣ ಅದನ್ನು. ಅದಕ್ಕಿಂತ ಮುಂಚೆ ಇದನ್ನು ರೆಡಿ ಮಾಡ್ಕೋಬೇಕು ಫಸ್ಟು. ಇದೊಂದು ಪ್ಲಗ್ ಒಂಥರ ಇದನ್ನು ಇದು ಕೊಟ್ಟಿದ್ದಾರಲ್ಲ, ಇದನ್ನು ಎಳೆದು ಸೊ ನಾನು ಮಾಡಿಕೊಂಡು ಇದನ್ನು ಹಿಂದಕ್ಕೆ ಈ ಥರ ಪ್ರೆಸ್ ಮಾಡ್ಕೋಬೇಕು ಇದು. ಯಾಕೆಂದರೆ ಅಂದರೆ ನಾನು ಆಲ್ಮೋಸ್ಟ್ ಒಂದು ಆರು ವರ್ಷದ ಹಿಂದೆ ಹಾಕಿದ್ದೀನಿ ಪಂಚರ್ ಈ ಥರ ಈ ಥರ ಹಿಂದಕ್ಕೆ. ಓಕೆ, ಸೊ ಪ್ಲಗ್ಗನ್ನು ರೆಡಿ ಮಾಡಿಕೊಂಡೆ. ಈಗ ನೆಕ್ಸ್ಟು ಇದನ್ನು ತೆಗಿಬೇಕು, ಇದನ್ನು ಮೊಳೆನ. ಓಕೆ, ಜೈ ಶ್ರೀರಾಮ್. ತೆಗೆದು ಇಮಿಡಿಯೇಟಾಗಿ ಎಷ್ಟು ದೊಡ್ಡ ತೂತಾಗಿದೆ.
ಇದಂತೂ ನಡೆಯೋಕ್ಕೆ ಆಗ್ತಾಯಿಲ್ಲ ಇದು. ಏನಪ್ಪ ಇದು ಆಗುತ್ತಾ ನನ್ನ ಕೈಲಿ? ಇಷ್ಟೊಂದು ಬಟ್ಟೆ ಇಸ್ಕೊಂಡು ನೋಡುವ. ಇದು ಸಿಕ್ಕಾಪಟ್ಟೆ ಟೈಟು. ನಾನು ಒಂದು ಟವಲ್ ತೊಗೊಂಬಂದಿದ್ದೀನಿ ಇದು ಒಳಗಡೆ ಪ್ರೆಸ್ ಮಾಡೋದಕ್ಕೆ. ಏನಪ್ಪ ಇಷ್ಟೊಂದು ಟೈಟು? ಏನಾದರೂ ತಪ್ಪೇನಾದರೂ ಮಾಡ್ಬಿಟ್ಟು ಈಗ ಎಳಿಬೇಕಿನ್ನ. ಹ್ಞೂ ಆಯಿತು. ಸೊ ಇವಾಗ ಪಂಚರ್ ಹಾಕಾಗಿದೆ, ಇದು ಸೆಟ್ ಆಯ್ತು ಇವಾಗ ಇಷ್ಟೇ. ಇವಾಗ ಏರ್ ಚೆಕ್ ಮಾಡಿ ನೋಡಬೇಕು. ಸೊ ಇದು ಇಷ್ಟೇ ಇದು. ಏ ಫುಲ್ ಸುಸ್ತಾಗೋಯ್ತು ಇದೊಂದು ನಾಲ್ಕು ವರ್ಷದಲ್ಲಿ. ನೋಡಿ ಎಷ್ಟು ಉದ್ದ ಮೊಳೆ ಹೋಗಿದೆ, ಸ್ಕ್ರೂ ಇದು ಆಲ್ಮೋಸ್ಟು. ಉಫ್, ಇದೊಂದು ಪಂಚರ್ ಹಾಕೋಷ್ಟರಲ್ಲಿ ಬೆವರೆಲ್ಲ ಕಿತ್ಕೊಂಡ್ ಬಂದ್ಬಿಡ್ತು. ಇದು ಕಳ್ಬೆವರು ಅಲ್ಲ, ಕಷ್ಟಪಟ್ಟಿದ್ದು ಬರ್ತಾರೋ ಬೆವರು. ಅಲ್ಲಿಗೆ ಇದೊಂದು ಪಂಚರ್ಗೆ ನಾನು ಸ್ಪೆಂಡ್ ಮಾಡಿದ್ದು ಮೂರು ಡಾಲರ್ ಅಷ್ಟೆ, ಅಂದರೆ ಇನ್ನೂರೈವತ್ತು ರೂಪಾಯಿನೂ ಇಲ್ಲ. ಬಟ್ ಇದಕ್ಕೇನಾದರೂ ನಾನು ಹೊರಗಡೆ ಹೋಗಿದ್ರೆ ಪಂಚರ್ ಹಾಕ್ಸೋದಕ್ಕೆ ಅಲ್ಲಿ ಒಂದು ಅಪಾಯಿಂಟ್ಮೆಂಟ್ ತೊಗೋಬೇಕು, ಜೊತೆಗೆ ಇಪ್ಪತ್ತೈದರಿಂದ ಮೂವತ್ತು ಡಾಲರ್ ಖರ್ಚಾಗುತ್ತೆ ಇದಕ್ಕೆ. ಅಂದರೆ ಆಲ್ಮೋಸ್ಟ್ ಒಂದು ಎರಡೂವರೆ ಸಾವಿರ ರೂಪಾಯಿ. ಸೊ ಇವಾಗ ನಾನು ಎರಡು ಸಾವಿರದ ಇನ್ನೂರು ರೂಪಾಯಿ ಉಳಿಸಿದ್ದೀನಿ. ಸೊ ಇವಾಗ ಏರ್ ಕರೆಕ್ಟಾಗಿದೆಯಾ ಚೆಕ್ ಮಾಡೋಣ ಬನ್ನಿ. ಏರ್ ಹೊಡಿತೀನಿ. ಸೊ ಇಲ್ಲಿ ಏರ್ ಪಂಪ್ ಇದು ಇದು ಕಾಮನ್ ಆಗಿ ಎಲ್ಲರ ಹತ್ರನೂ ಇರುತ್ತೆ. ಸೊ ಜಸ್ಟ್ ಇದನ್ನು ಅಲ್ಲಿ ಫಿಕ್ಸ್ ಮಾಡಿ ಮಾ ಒಂದು ನಿಮಿಷ, ಇಲ್ಲಿ ಏರ್ ಔಟ್ ಆಗ್ತಾ ಇದೆಯಾ, ಸ್ವಲ್ಪ ನೀರು ಹಾಕಿ ಚೆಕ್ ಮಾಡ್ತೇನೆ. ಏರ್ ಔಟ್ ಆಗ್ತಾ ಇದೆಯಾ ಏನು ಚೆಕ್ ಮಾಡೋಣ ಬನ್ನಿ. ಹ್ಮ್. ಹ್ಮ್. ಇಲ್ಲ ಅನ್ಕೋತೀನಿ, ಇನ್ನು ಸ್ವಲ್ಪ ಏರ್ ಹಾಕೋಣ. ಹ್ಮ್ ಸೊ ಏನು ಪ್ರಾಬ್ಲಮ್ ಇಲ್ಲ ಇವಾಗ. ಹ್ಮ್ ಕರೆಕ್ಟಾಗಿದೆ. ಸೊ ಒಟ್ಟಿನಲ್ಲಿ ಒಂದಷ್ಟು ದುಡ್ಡು ಉಳ್ಸೋಕೆ ಹೋಗಿ ಬೆವರಂತೂ ಸಿಕ್ಕಾಪಟ್ಟೆ ಬಂತು. ಸೊ ನೋಡಿ, ನಿಮ್ಮ ಮನೇಲೂ ಇದೇ ಥರ tirepuncture ಹಾಕ್ಕೊಳ್ಳಿ, ದುಡ್ಡು ಉಳಿಸ್ಕೊಳ್ಳಿ.